ಬರಗಾಲದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಅಗತ್ಯ ಕುಡಿಯುವ ನೀರು, ಜನ ಜಾನುವಾರುಗಳಿಗೆ ಮೇವು ಮತ್ತು ಜನರ ಬೇಡಿಕೆಗೆ ಅನುಗುಣವಾಗಿ ಉದ್ಯೋಗ ನೀಡಲು ಜಿಲ್ಲಾಡಳಿತ ಅಗತ್ಯವಾದ ಕ್ರಮ ಕೈಗೊಂಡಿದೆ ಎಂದು ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಹೇಳಿದರು. ಧಾರವಾಡ ತಾಲೂಕಿನ ಮಾದನಬಾವಿ ಗ್ರಾಮದಲ್ಲಿ ಸ್ಥಾಪಿಸಿರುವ ಸರ್ಕಾರಿ ಗೋಶಾಲೆಗೆ ಭೇಟಿ ನೀಡಿ ಮಾತನಾಡಿದರು. ಇಪ್ಪತ್ತನೇ ಜಾನುವಾರು ಗಣತಿ ಪ್ರಕಾರ ಜಿಲ್ಲೆಯಲ್ಲಿ ಒಟ್ಟು ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಪ್ರಾಣಿಗಳಿವೆ. ಸಣ್ಣ ಮತ್ತು ದೊಡ್ಡ ಪ್ರಾಣಿಗಳಿಗೆ ಅನುಗುಣವಾಗಿ ಅಂದಾಜು ಪ್ರತಿದಿನ ಆರು ಕೆಜಿಯಂತೆ ಪ್ರತಿ ವಾರಕ್ಕೆ ಸರಾಸರಿ ಹತ್ತು ಪಾಯಿಂಟ್ ಎರಡ್ನೂರ ಅರವತ್ತೊಂದು ಟನ್ ಮೇವು ಬೇಕಾಗುತ್ತದೆ. ಕೆಲವು ರೈತರು ಮುಂಗಾರಿನಲ್ಲಿ ಮತ್ತು ಹಿಂಗಾರಿನಲ್ಲಿ ಸ್ವತಃ ಮೇವು ಸಂಗ್ರಹ ಹೊಂದಿದ್ದಾರೆ. ಆದರೂ ಜಿಲ್ಲಾಡಳಿತದಿಂದ ಮೇವು ಪೂರೈಕೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅವರು ಹೇಳಿದರು.
ಬರವನ್ನು ನಾವು ಎದುರಿಸೋದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ನಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಜನಕ್ಕೆ ಮಾಡೋದಕ್ಕೆ ಜಿಲ್ಲಾಡಳಿತಕ್ಕೆ ಈಗಾಗಲೇ ಒಂದು ಇಪ್ಪತ್ತೋರು ಕೋಟಿ ರೂಪಾಯಿ ನಮ್ಮ ಹತ್ರ ನಮ್ಮ ಖಾತೆಯಲ್ಲಿ ಇದೆ, ಪಿ ಡಿ ಖಾತೆಯಲ್ಲಿ. ಅದರಿಂದ ಇವತ್ತು ಕುಡಿಯುವ ನೀರಾಗಲಿ, ಮೇವಿಂದಾಗಲಿ ಯಾವುದೇ ಕೂಡ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಇವತ್ತು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಜಿಲ್ಲಾಡಳಿತ ವತಿಯಿಂದ ನಾವು ತೆಗೆದುಕೊಂಡಿದ್ದೀವಿ. ನಮ್ಮ ಜೊತೆಗೆ ಸಂಬಂಧಪಟ್ಟ ಅಗ್ರಿಕಲ್ಚರ್ ಇಲಾಖೆ, ಹಾರ್ಟಿಕಲ್ಚರು ಮತ್ತು ಅನಿಮಲ್ ಹಸ್ಬೆಂಡ್ರಿ ಇಲಾಖೆಯವರು ಕೂಡ ಗ್ರೌಂಡ್ ಲೆವೆಲಲ್ಲಿ ಅದರ ಬಗ್ಗೆ ಎಲ್ಲ ಕ್ರಮಗಳನ್ನು ತಗೊಂಡು ಕಾಲ ಕಾಲಕ್ಕೆ ನಮಗೆ ವರದಿಯನ್ನು ನೀಡ್ತಾ ಇದ್ದಾರೆ ಹಾಗೂ ಅಲ್ಲಿ ಪರಿಸ್ಥಿತಿ ಬಗ್ಗೆನೂ ಗಮನ ಹರಿಸ್ತಾ ಇದ್ದಾರೆ. ಈಗ ಮುಂದಕ್ಕೆ ನಮಗೆ ಎರಡು ತಿಂಗಳಲ್ಲಿ ನಾವು ಪರಿಸ್ಥಿತಿಯನ್ನು ಕೂಡ ನಾವು ಡೈಲಿ ಬೇಸಿಸ್ ಮೇಲೆ ಮಾನಿಟರ್ ಮಾಡ್ತಿದ್ದೀವಿ. ಇವತ್ತು ಫಾಡರ್ ಅಂತ ನಾವು ತಗೊಂಡ್ರೆ ಮೇವಿಂದು ಈಗ ಈ ಗೋಶಾಲೆನಲ್ಲೇ ನಾವು ನೋಡ್ಬೋದು, ನಾನು ನೋಡಿದ್ದೀನಿ ಒಂದು ಮೂವತ್ತೊಂದು ಕ್ಯಾಟಲ್ಗಳು, ದನಗಳು ಇಲ್ಲಿ ಇದ್ದಾವೆ. ಸೊ ಜನರಿಗೆ ಏನಾದ್ರು ತೊಂದರೆ ಆಗಿದ್ದಲ್ಲಿ ನಮ್ಮ ಸರ್ಕಾರಿ ಗೋಶಾಲೆಯಲ್ಲಿ, ಮದನ್ಬಾವಿ ಗೋಶಾಲೆಯಲ್ಲಿ ಕೂಡ ನಾವು ಇಲ್ಲಿ ಸುಮಾರು ಒಂದು ನೂರು ಗೋಶಾಲೆಗೆ ಈಗ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಅದಲ್ಲದೆ ಅದನ್ನು ನಾವು ಐನೂರು ಗೋ ಜನ ಜಾನುವಾರುಗಳು ಮೇಂಟೈನ್ ಮಾಡುವಷ್ಟು ನಮಗೆ ಕೆಪಾಸಿಟಿ ಕೂಡ ಮತ್ತು ಜಾಗ ಕೂಡ ವ್ಯವಸ್ಥೆ ಕೂಡ ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಅದು ಅಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಒಂದು ಹತ್ತು ಖಾಸಗಿ ಗೋಶಾಲೆಗಳನ್ನು ಕೂಡ ಇದ್ದಾವೆ, ಬೇರೆ ಗೌರ್ಮೆಂಟ್ ಅವರಿಗೆ ಸಪೋರ್ಟ್ ಮಾಡ್ತದೆ. ಅಲ್ಲಿ ಕೂಡ ಸುಮಾರು ಒಂದು ಸಾವಿರ ಜಾನುವಾರುಗಳು ಆ ಗೋಶಾಲೆಯಲ್ಲಿ ಕೂಡ ಇಲ್ಲಿ ಪೋಷಣೆ ಮಾಡಲಾಗ್ತಾ ಇದೆ.
ಇನ್ನು ಅಗತ್ಯವಿದ್ದಲ್ಲಿ ಗೋಶಾಲೆ ಆರಂಭಕ್ಕೂ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ ಜಿಲ್ಲಾಧಿಕಾರಿ, ಜಿಲ್ಲೆಯ ಮಾದನಬಾವಿಯಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಸರ್ಕಾರಿ ಗೋಶಾಲೆ ಆರಂಭಿಸಲಾಗಿದೆ. ಈ ಗೋಶಾಲೆಯಲ್ಲಿ ಈಗಾಗಲೇ ಸುಮಾರು ಹದಿನೈದಕ್ಕೂ ಹೆಚ್ಚು ಆಕಳ ಕರು ಮತ್ತು ಹದಿನೇಳಕ್ಕೂ ಹೆಚ್ಚು ಎಮ್ಮೆ ಹಾಗೂ ಕರುಗಳಿವೆ. ರೈತರು ತಮಗೆ ಪಶುಪಾಲನೆಗೆ ತೊಂದರೆ ಅನಾನುಕೂಲವಿದ್ದಲ್ಲಿ ತಮ್ಮ ಹಸುಗಳನ್ನು ಈ ಗೋಶಾಲೆಗೆ ನೀಡಬಹುದು.
ಅದು ಅಲ್ಲದೆ ಈಗ ರೈತರಿಗೆ ಈಗ ಮೇವಿಂದು ಪರಿಸ್ಥಿತಿ ನಾವು ನೋಡಿದ್ರೆ ನಮ್ಮ ಇಡೀ ಜಿಲ್ಲೆನಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ವಾರಕ್ಕೆ ಬೇಕಾಗಿರುವ ಮೇವು ಇದೆ ಅಂತ ನಮ್ಮ ಅನಿಮಲ್ ಹಸ್ಬೆಂಡ್ರಿ ಇಲಾಖೆಯವರು ನಮಗೆ ವರದಿಯನ್ನು ನೀಡಿದ್ದಾರೆ. ಅದರಲ್ಲಿ ನಾವು ನೋಡಿದ್ರೆ ಒಂದು ಖರೀಫ್ ಸೀಸನಲ್ಲಿ ನಮಗೆ ಒಂದು ಎಪ್ಪತ್ತೆಂಟು ಸಾವಿರ ಟನ್ನುಗಳು ನಮಗೆ ಮೇವು ನಮಗೆ ಸಿಕ್ಕಿದವೆ. ಈಗ ರಬಿ ಸೀಸನ್ ಕಟಾವು ನಡೀತಾ ಇದ್ದಾವೆ. ಈ ರಬಿ ಸೀಸನಲ್ಲಿ ಕೂಡ ಈ ವಾರವರೆಗೆ ಎಪ್ಪತ್ತು ಸಾವಿರ ಟನ್ನು ನಮಗೆ ಸಿಕ್ಕಿದೆ. ಹಾಗಾಗಿ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಟನ್ನುಗಳು ನಮ್ಮ ಹತ್ರ ಈಗ ಮೇವು ಲಭ್ಯತೆ ಇದಾವೆ ನಮ್ಮ ಜಿಲ್ಲೆಯಲ್ಲಿ ಆವರೇಜ್ ಆಗಿ. ಬಟ್ ಅದಲ್ಲದೆ ನಾವು ಸರ್ ಕನ್ಸರ್ನ್ ಇಲಾಖೆಗೆ ಏನು ಸೂಚನೆ ನೀಡಿದೀವಿ ಅಂದರೆ, ಗ್ರೌಂಡ್ ಲೆವೆಲಲ್ಲಿ ಹೋಗಿ ನೀವು ಇದನ್ನು ಕಟಾವು ಆಧಾರದ ಮೇಲೆ, ಸಿ ಸಿ ಎಕ್ಸ್ಪೆರಿಮೆಂಟ್ ಆಧಾರದ ಮೇಲೆ ಕೊಟ್ಟಿರುವ ಮಾಹಿತಿ ಇದು. ಬಟ್ ಗ್ರೌಂಡ್ ಲೆವೆಲಲ್ಲಿ ರೈತರಿಗೆ ಏನು ಸಮಸ್ಯೆ ಇದೆ, ಹಳ್ಳಿ ಹಳ್ಳಿಗೂ ಹೋಗಿ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಹಂಗೆ ಇದ್ದರೆ ನಾವು ಇಮಿಡಿಯೇಟ್ಲಿ ಮೇವು ಬ್ಯಾಂಕ್ ಓಪನ್ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ಈಗ ಅದನ್ನು ಕೂಡ ನಮ್ಮ ಅಧಿಕಾರಿಗಳ ಜೊತೆಗೆ ನಾವು ಪರಿಶೀಲನೆ ಮಾಡಿದ್ದಾಗ ನಮ್ಮ ಹುಬ್ಳಿ ತಾಲೂಕಿಂದ ಶೆಹರ್ವಾಡು ಮತ್ತು ಶಿರುಗುಪ್ಪಿ ಗ್ರಾಮಗಳಿಂದ ನಮಗೆ ಬೇಡಿಕೆಯನ್ನು ರೈತರಿಂದ ಬಂದಿರುವುದಾಗಿ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಈ ವಾರದಲ್ಲಿ ಅದನ್ನು ಗೋ ಇದು ಫಾಡರ್ ಬ್ಯಾಂಕ್ಗಳು, ಮೇವು ಬ್ಯಾಂಕ್ಗಳು.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸಾಥ್ ನೀಡಿದ್ರು. Nine live news, Dharwad.